ನಿನ್ನೆರ ಹೇಳಿದ್ದವ ನನಗೆ ಒಂದು ಹುಡುಗಿ ಬೀಳಲ್ಲ ತಿಳಿದ್ನಿ ಅವಂಗ. ಮತ್ತು ಮತ್ತು ಬರ್ತಂತ ಹೇಳಿದ್ದವ, ಮತ್ತು ಸ್ವಾಮೀಜಿ ಅಂತ ಹೇಳಿದಲ್ಲಿ ಕರ್ಕೊಂಡು ಹೋಗ್ಕಣತ ಬ ಬರವಲ್ಲ ಅವ.
ದೋಸ್ತ ಬಂದ್ ಭಾಳ ಹೊತ್ತಾತನ.
ಮತ್ತು ಬಂದು ಬಾ ತೋತ ಬಂದೀಗ.
ಇಲ್ಲೋ ಒಂದಿಟ ಲೇಟ್ ಆತಳ, ಮನ್ಯಾಗ ದಗದಿತ್ತ, ಅದಕ್ಕೆ ಲೇಟ್ ಆತ.
ಹ್ಞೂ
ಆಯ್ತು ಸ್ವಾಮೀಜಿ ಅದಾರು, ಹೋಗಿ ಬರ್ನು ಬಾ ಇವತ್ತು.
ನಡಿ.
ಮತ್ತೆ ಲೇಟ್ ಆದ್ರ ಅವ್ರ ಇರಾಲು ಎಲ್ರಿ ಬೇರೆ ಕಡೆ ಹೋಕಾರ ಅವ್ರು, ಭಾಳ ಫಂಕ್ಷನ್ ಭಾಳ ಇವ, ಅದಕ್ಕೆ ಹೋಗಿ ಬರ್ನು ನಡಿ.
ಹ್ಞೂ ಬಾ.
ನಡಿ.
ಹುಡುಗಿಯದ ಬಿಡಿನ ಸ್ವಾಮೀಜಿ ಇರ್ತಾನ ನೋಡು.
ಸ್ವಾಮೀಜಿ ಅವಂದ ಇವತ್ತು ಈದ ಇವತ್ತು ವಾರ ಐತೆ ಅವಂದ, ಕಂಟಿನ್ಯೂ ಇರ್ತಾನ. ಆಮೇಲೆ ಹೋಗ್ಬೇಕವ.
ಹ್ಞೂ
ಇವತ್ತ ಅವ್ನ್ ಈದ್ ಐತೆ ಅಂದ್ರ ಇರತ್ತಾನ ಅವ ಚಂಚನ ಒಟ್ಟ.
ಹಂಗಾರೆ ಪಾಳೆ ಬಾಳ ಇರ್ಬೇಕಲ್ಲ
ಪಾಳ್ಯ ರಗುಡು ಒಟ್ಟ. ಆದ್ರ ನಾನು ನಿನ್ ಹೇಳಿಟ್ಟನ ಅವ್ನ್ ಫೋನ್ ಹಚ್ಚ.
ಸ್ವಾಮೀಜಿಗೆ.
ಹಾ, ನಾನು ಗಡಿ ಐತಿ ಹಿಂಗ ಹಿಂಗ, ಅವನೊಂದು ಹುಡುಗಿ ಬೀಳ್ವಲ್ಲ ಹೇಳು, ಒಟ್ಟ ಎಟ್ ಮಾಡ್ರು ಯಾರನ್ನ ಕೇಳಿಸ್ರು ಒಟ್ಟ ಬೀಳ್ವಲ್ಲ ಹೇಳು ಅಣ್ಣ.
ಹ್ಞೂ
ನಾ ಹೇಳಿನ ಅವಂಗ ಒಟ್ಟ ಬಾ ನೋನು ಸುತ್ತ ಮಣ್ಣು ಒಟ್ಟ ತೇನ.
ಹ್ಞೂ ಹಂಗಾರೆ ಬಾ ಹೋಗೋಣ. ರೊಕ್ಕ ತೋತಾನ ಬರ
ಇಲ್ಲ ರೊಕ್ಕ ಅದು ಒಂದ್ ರೂಪಾಯಿ ತೊಗೊಳಲ್ಲ ಅವ, ಹಂಗ ಹೇಳಿಟ್ಟನಳ ಅವಂಗ.
ಮತ್ತು ನಾವು ಬಡ್ರದಿ ಮೊದ್ಲೇ.
ಮಂದಿಗಾದ್ರ ಭಾಳ ತಗೋತಾನ, ಆದ್ರ ನನಗಾದ್ರ ಏನು ತಗೊಳಲ್ಲ ಅವ. ಅವ್ ನನ್ನ ದೋಸ್ತು.
ಹ್ಞೂ ದೋಸ್ತ ಮತ್ತು ರೊಕ್ಕ ತೋದಾನ ಕೇಳ.
ಇಲ್ಲ ಇಲ್ಲ ಇಲ್ಲ, ಒಂದ್ ರೂಪಾಯಿ ತಗೋಸ್ಬಿಡಲ್ಲ ಆತಲ್ಲ.
ಹ್ಞೂ ಆತಲ್ಲ ನಡಿ.
ನಡಿ ಹೋಗೋಣ ಬಾಬಾ.
ಹೋಗು ನಡಿ ಹೋಗು ನಡಿ.
ಇದ ಮನಿ ನೋಡ ಅವ್ರದ.
ಇದು
ಎಲ್ಲ ಭಕ್ತರು ಕೊಟ್ಟಾರ ನೋಡ ಅವ್ರಿಗೆ.
ಮ್ಯಾಲ
ಮ್ಯಾಲ್ದಾನು ಇವ್ರೆಲ್ಲ ಭಕ್ತರು ಕೊಟ್ಟಾರ ನೋಡ ಅವ್ರ. ಹಾ, ಮನಿನು ಭಕ್ತರ ಬರೀ ಹುಡುಗಿಯಾರ ಸಟ್ ಮಾಡಿದಕ್ಕ ದನಗಳು ಕರುಗಳು ಆಡುಗಳು ಕೊಟ್ಟಾರ. ನಿನ್ನ ನಿನ್ನ ಹುಡುಗಿ ಸೆಟ್ ಮಾಡಿ ಕೊಡಲತ್ತೆ ಹೆಂಗ ತಿಳ್ಕೊತೀನಿ?
ಏ ಹಂಗಾರೆ ಹೇಳ
ಒಟ್ಟ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಮಾಡಿ ಕೊಡ್ತಾನ ಬಾ.
ನಡಿ.
ನಡಿ. ಅದಾನ ದೋಸ್ತ್ ನಡಿ, ಮ್ಯಾಗ ಇಲ್ಲಿ ಇರ್ತಾರ.
ಇರ್ತಾರ.
ಹ್ಮ್ ಇಲ್ಲೇ ಅದಾರ ನೋಡಲ್ಲಿ, ಯಾರೋ ಬಂದಾರು ಸುಮ್ಮನೆ ಕುಂತವ್ರು ಇಲ್ಲೇ. ನಮಸ್ಕಾರ ರೀ ಸ್ವಾಮೀಜಿ.
ನಮಸ್ಕಾರ.
ಸ್ವಾಮೀಜಿ, ನೀವು ಏನ್ ಮಾಡ್ರಿ ಏನಿಲ್ಲ ನನಗ್ ಗೊತ್ತಿಲ್ರಿ. ಒಟ್ ನಿಮ್ಮ ಸಲುವಾಗಿ ನಮ್ಮ ಹುಡುಗಿ ಸೆಟ್ ಆಗೈತ್ರಿ, ನನಗೆ ಒಟ್ಟ ಪಕ್ಕ ಸೆಟ್ ಆಗೈತ್ರಿ.
ಅಮ್ಮ ನೀನು ಒಳ್ಳೇದಕ್ಕೆ ತುಗಾಯಿ ನಿನ್ನಿಟ್ಟು. ತಥಾಸ್ತು ಬಾತ ಮಣಿ ತಥಾಸ್ತು.
ನೋಡಲಿ, ಅವ ಹುಡುಗಿನ ಸೆಟ್ ಮಾಡಿ ಕೊಟ್ಟವನ, ಇನ್ ನಿನ್ನ ಸೆಟ್ ಮಾಡಿ ಕೊಡ ನಾ ಹೇಳತ್ ನೋಡಿ ಎಲ್ಲ.
ಮಾತಾಡ ಹಂಗಾರ
ಕುಂದರು, ಅವ್ರದ್ದು ಮುಗಿಲಿ, ಮುಗ್ಯಾನ ಮಾತಾಡ್ತೀನಿ.
ಮಾತಾಡ.
ಹ್ಮ್
ರೀ ಸ್ವಾಮೀಜಿ, ಇನ್ನೊಂದ್ ತಾಸ್ ಬಿಟ್ಟ ಮತ್ ಬರ್ತೀವಿ, ವ್ಯವಸ್ಥೆ ಮಾಡ್ತೀವ್ರಿ.
ಆತ ತಥಾಸ್ತು. ಓ ತಥಾಸ್ತು. ಮುಂದೆ ಬರ್ರಿ ಮುಂದೆ. ತಮ್ಮ ಈ ಕಡೆ ಬರ್ರಿ ಈ ಕಡೆ.
ಹಾಂ
ಸ್ವಾಮೀಜಿ, ನಮ್ ದೋಸ್ತಿ ಅವರ ಹಿಂಗ ಹಿಂಗ ನಮ್ ದೋಸ್ತಗ ಹತ್ರ ಒಂದ್ ಹುಡುಗಿ ಸೆಟ್ ಆಗಲ್ಲ ಹೇಳು, ಹೆಂಗ ಮಾಡ್ತಿ ಗೊತ್ತಿಲ್ಲ, ಒಟ್ ಸೆಟ್ ಮಾಡಿ ಕೊಡ್ಬೇಕ್ ನೀ.
ಹ್ಮ್ ಏ ಮಾಡ್ತೀನಿ ತಮ್ಮ, ಒಟ್ಟ ಅನ್ಸ್ಬೇಡ.
ಹ್ಮ್
ಆ ಹುಡುಗಿದ ಎಲ್ಲ ಹೇಳು, ಬಯೋಡೇಟಾ ಕೊಟ್ಟು ಬಾರು.
ಸ್ವಾಮೀಜಿ, ಅವ ಅನ್ಸ್ಲತ್ತಾನು, ನಾನು ಹೇಳ್ತನಾಳ.
ಹಾಂ ಹೇಳ್ತಮ್ಮ.
ಸಾಲಿಯಿಂದ ಅವ್ರ ಮನಿ ಐತಿ, ಈ ಕಡೆ ಸಾಲಿ ಐತಿ ಇಲ್ಲಿ ಒಂದ, ಆ ಸಾಲಿಯಿಂದ ಮನಿ ಐತಿ.
ಹಾಂ, ಯಾವ ಸಾಲಿ? ಹಾಂ ಹಾಂ
ಆ ಮನ್ಯಾಗ ಮಗಲ ಮನಿ ಮುಂದ ಮರಗಳು ಅದಾವ.
ಹಾಂ
ಮತ್ತ ಆ ಹುಡುಗಿ ಸಾಲಿ ಹೋಕಾಳ.
ಹಾಂ.
ಮತ್ತ ಇನ್ ಏನ್ ಮಾಡೋದು?
ಅಲ್ಲಿ ಅವ್ರ ಮನೆ ಮುಂದೆ ಸಾಲಿ ಹೋಗಾಗ ಅಲ್ಲಿ ಉಗಿ ನಿಂಬಿಕಾಯಿ
ಹ್ಮ್ ನೆಲ್ದಾಗ ಇಗಿದು ಏನ ಹಂಗ ಮ್ಯಾಲಿಗಿನು?
ಒಟ್ ಮ್ಯಾಲ ಉಗಿ.
ಗಪ್. ಏ ಮೂರ್ ರಾಜ್ಯದಲ್ಲಿಗಿನೋ ಏನು ಹಂಗ ಎಲ್ಲಿ ಬೇಕಾದ ನಡಿತೈತು?
ಎಲ್ಲಿ ಬೇಕಲ್ಲಿ ಹೋಗಿದ್ರೆ ನಡಿತೈತಿ.
ಹಾ
ಒಟ್ಟು ಉಗಿ, ಎಲ್ಲಾರ್ಕಿಂತ ಮೊದ್ಲು ಅಕ್ಕಿನ ದಾಟಿ ಹೋಗ್ಬೇಕು.
ಹಾ
ಅಕ್ಕಿ ಬರೋದ್ ನೋಡಿ ಉಗಿ, ಸಟ್ ಅಲ್ಲಿಕ ಮಾತು ಬಂದ್ ನನ್ ಕೇಳ.
ಹಾ. ಆಯ್ತು, ಆ ದಾಟಿ ಹೋಗ್ಲಿಕ್ಕ ಏನ್ ಮಾಡುದು?
ಆಕಿ ಬರೋದ್ ನೋಡಿ ಉಗಿಬೇಕು ನೀವು ನಿಂಬಿಕಾಯಿ.
ಬರುದ್ ನೋಡಿ ಆಗಿಬೇಕು ಒಟ್ಟ.
ಹ್ಮ್
ಮತ್ ಗೊತ್ತಾತಂದ್ರ ಸ್ವಾಮೀಜಿ?
ಗೊತ್ತಾದ್ರೂ ನಿಂಗೆ ಸಟ್ಟ ಆಗಿರ್ತಾಳ ಆಕೆ ಟ್ರಾವೆ.
ಮತ್ ಮೊದ್ಲ ಗೊತ್ತಾತಂದ್ರ ಗೊತ್ತಾಗಿ ದಾಟಲಿಕ್ಕ
ಏ ಆಕಿ ಬರೋದ್ ನೋಡಿ ಆಕಿ ಅಲ್ಲಿ ದೂರ ಇದ್ಲಂದ್ರ ಈ ಕಡೆ ನಿಂಬಿಕಾಯಿ ಹೋಗುದ್ ಬಿಡುದು ನೋಡಿ.
ಸ್ವಾಮೀಜಿ ಹೋಳಿಗೆ ಬೇಕು ಏನ್ ಹಂಗ ಕುಕ್ಮ ಹಸ್ಲಾರ ಹಂಗ ಹೆಂಗ್ ಬೇಕಾದ ನಡಿತೈತ?
ಹಂಗ ಹೋಳಿ ಹೋಗಿದ್ರ ಗೊತ್ತಾಕೈತಿ, ಹಂಗ ಹೋಗಿದ್.
ಸ್ವಾಮೀಜಿ ಮತ್ ಒಬ್ರು ಬರಲ್ರಿ, ಅವ್ರು ನಾಲ್ಕೈದು ಮಂದಿ ಕೂಡಿ ಬರ್ತಾರೆ.
ಒಟ್ಟ ಹಾಕಿರ್ತಾಳ ಅದ್ರಾಗ.
ಇರ್ತಾರ ಇರ್ತಾರ.
ಇದ್ರ.
ಆ ಗುಂಪ್ನಾಗ ಯಾರ್ ಬೇಕಾದ ದಾಟ್ರಿ ನಡ್ತೈತ್ರಿ.
ಹಾ
ಆ ಹೇಗಿತ್ತು
ಆತ, ಈ ನಿಂಬಿಕಾಯಿ ತೋರಿ. ತಗೋ ತಮ್ಮ, ನೋಡ್ಕೊಂಡೋಗಿ.
ಕಾಲ್ ಹ್ಮ್
ತತಾಸ್ ತತಾಸ್.
ಹೋಗಿ ಬರ್ತೀವಿ ಸ್ವಾಮೀಜಿ.
ಹೋಯ್ ಬರ್ರಿ ಹೋಯ್.
ಒಟ್ಟು ಹಂಡ್ರೆಡ್ ಪರ್ಸೆಂಟ್ ಸೆಟ್ ಮಾಡಿ ಕೊಡ್ತಾರಲ್ಲ, ನಡಿ.
ಸ್ವಾಮೀಜಿ ಬ್ಯಾಂಕ್
ಬೆಂಕಿ
ಸ್ವಾಮಿಗಳೇನು ಇಟ್ಟು ಕಂಡೀಷನ್ ಹಿಂಗ ಮಾತು ದೋಷ ಏನ ದಾರ ಮಾಡಿ ನೀ ನಿಲ್ಸಿ ಬಂದ್ರೆ ಏನಿದೆ?
ಏದ ಕಂಟ್ರಿ ಅದ ಸ್ವಾಮೀಜಿ, ವೆರೈಟಿ ಅದ. ಇದನ್ ಬಿಟ್ರೆ ಬ್ಯಾರೆ ಕುಡಿಯಲ್ಲ ಅವ್ರ ಸ್ವಾಮೀಜಿಗಳು.
ಹ್ಮ್ ಹ್ಮ್
ಏ ಬಾಯ್ ಮಾಡಬೇಡ, ಸ್ವಾಮಿಗಳು ಧ್ಯಾನ ಮಾಡ್ಲತ್ತಾರ ಬಾ.
ತಮ್ಮ ಏನಾತು?
ಏನಿಲ್ರಿ ಗುರುಗಳ, ನೀವು ಹೇಳಿದ್ರಿಲ್ಲ ರೀ.
ಏನು ನಾನು ಬ್ರ್ಯಾಂಡ್ ತಂದಿದ್ದ ನಾ ಟ್ಯಾಬ್ಲೆಟ್ ಮಾಡ್ಕೊಂಬಂದು ಕುಡ್ದು ಈಗ ಏನ ಕೇಳು.
ನಮ್ಮ ದೋಸ್ತಂದ ಒಂದ್ ಐತ್ರಿ, ಹೆಂಗ್ರಿ ಮತ್ತ?
ಏನ ಎಲ್ಲೈತದ ಬಯೋಡೇಟಾ ಬೇಕಲ್ಲ?
ನಾ ಹೇಳೋ ದೋಸ್ತ,
ನಮ್ಮ ಹುಡುಗಿ ಚಿಂತೆ ಆಗ ಒಟ್ಟ ಏನು ಏನೋ ಸೊಗಸಾವತ್ತು ನೀನೇ ಹೇಳ್ಬಾರ್ದು ದೋಸ್ತ, ಎಲ್ಲ ಗೊತ್ತೈತೆ ನಂಗೆ.
ನಾ ಹೇಳ್ತೀನಿ ತಗೋರಿ.
ಹೇಳ್ತಮ್ಮ.
ಅವ್ರ ಮಾವನ್ ಮಗಳ್ರಿ ಕಾಸ, ಆ ಕಡೆ ಮನಿ ಐತ್ರಿ.
ಹಾಂ
ಅವ್ರ ಮನ್ಯಾಗ್ರಿ ಅವ್ರ ಹುಡುಗಿ ಹೂವತ್ತೈತ್ರಿ ಇವ್ನ ಆಗ್ಲಾಕ.
ಹಾಂ.
ಆದ್ರ ಅವ್ರ ಮನ್ಯಾಗ ಅವ್ರ ಅವ್ವ ಅಪ್ಪ ಬ್ಯಾರೆ ಕಡೆ ಎಂಗೇಜ್ಮೆಂಟ್ ಮಾಡ್ಯಾರ್ರಿ. ಆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿ ಹುಡುಗ ಸೆಟ್ ಆಗ್ಬೇಕ್ರಿ ನಮ್ ದೋಸ್ತ.
ಏ ಆಕೈತಿ, ಒಟ್ಟ ಅನ್ಸ್ಬೇಡ ನೀ, ಆಕೈತಿ ತಗೋ ನಿಮ್ಮ ಕೈ. ತಮ್ಮ ನಿಂಬೆ. ತಮ್ಮ ಭಾಳ ಕಷ್ಟ ಐತೆ, ಆದ್ರೂ ನಾ ಮಾಡಿಕೊಡ್ತೀನಿ. ನಾ ಹೇಳ್ದಂಗೆ ಒಂದು ಮಾಡಿ. ಇಪ್ಪತ್ತೇಳು ಎಲಿ ತಗೋ, ಅದನ್ನ ನಿಂಬಿಕಾಯಿ ಒಳ ಇಪ್ಪತ್ತೇಳು ಹೋಳು ಮಾಡು. ಎಲ್ಲ ನಿಂಬಿಕಾಯಿ.
ಕೈಗೆ ಕುಂಕುಮ ಭಂಡಾರ ಕಿವಿ ಮಸಿ ಹಚ್ ಹಚ್ಚಿ ಆ ಹುಡುಗಿ ಅಟ್ಟು ಎಲಿ ಎಲ್ಲ ನಿಂಬಿಕೆ ಎಲ್ಲ ಜೋಡಿಸು. ಹುಡುಗಿ ಮನಿ ಸುತ್ತಮುತ್ತ ಹೇಳ, ನಿನಗ ಸಟ್ ಆಕೈತಿ. ನಿನ್ ಸದ್ಯದ ಹುಡುಗಿ ಮದುವೆ ಅನ್ನೋ ಆದ್ರೂ ಅದ್ ನಿನಗ ಚಂದ ಬೇಡ. ನಾ ಅದನ್ನ ಮಾಡ್ಕೊಡು ತಮ್ಮ. ಇವತ್ತ ಗಂಡ ಮಾಸೈತಿ ಒಟ್ಟ. ಇವತ್ತ ಕರೆಕ್ಟ್ ರಾತ್ರಿ ಹನ್ನೆರಡಕ್ಕ ಅವ್ರ ಮನಿ ಸುತ್ತಮುತ್ತ ಬೇಡ. ಒಟ್ಟ ನಿಂಗೆ ಸಟ್ ಆಕೈತಿ. ಟೈಮ್ ಪರಕಾದ್ರ ಮತ್ ಸುದ್ದಾಗಲ್ಲ.
ಹಾ.
ಕರೆಕ್ಟ್ ಹನ್ನೆರಡಕ್ಕೆ ಓದಿಡ್ಬೇಕು ನೀ.
ಓಕೆ.
ಇಡ್ತಿಲ್ ತಮ್ಮ?
ಓಕೆ.
ಹಾ, ಇಡ್ಬೇಕು ತಮ್ಮ. ಹಾ, ಆತ ತಮ್ಮ.
ಆಮೇಲೆ ರಾತ್ರಿ ಹೋದ್ ಇಡ್ತೇನ್ರಿ, ಹರ್ಯಾ ಸುದ್ದ ಆತ ಹರ್ಯಾತ್ನಿ ಬ್ರ್ಯಾಂಡ್ ತೊಗೊಂಡ್ ಬಂದ ಬಿಡ್ತೀನಿ.
ಆತ ತಮ್ಮ, ಹೋಯ್ ಬರ್ರಿ, ಹೋಯ್ ಬರ್ರಿ.
ಆತ. ಹಾ.
ಹೋಯ್ ಬರ್ತೇವ್ರಿ.
ತಥಾಸ್ತು.
ಹೋಗಿ ಬರ್ತೇವೆ.
ತಥಾಸ್ತು.
ಸ್ವಾಮಿ, ನಿನ್ನೆ ಏನ್ ಇಡಾಕ ಹೋಗಿದ್ರ ಅಲ್ಲಿ? ಒಟ್ಟ ಬಾಳ ಒಟ್ಟ ಮತ್ತೆ ಅದು ಮಾಡಾಕತ್ತಿಟ್ಟಾನ್ರಿ ಒಟ್ಟ.
ತೆಳ್ಕೊಂಡ್ ತೆಳ್ಕೊಂಡ್ ಬರ್ರಿ.
ಏ.
ಏ, ಯಾರ್ಯ ಯಾವ ಯಾರ್ಯ
No, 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 no.
ಯಾಕದಿಪ್ಪ?
ಏ, ನೀಯಾ?
ಸಾಯ್ಸರಿಪ್ಪ.
ನೀನಾ? ನೀ ಯಾಕೆ ಬಂದಿದ್ಯಾ ಅಲ್ಲಿ? ರಾತ್ರಿ ಅವ್ರು ಇಡಾಕ ನೀ ಏನ್ ಮಾಡತ್ತಿದ್ಯಾ?
ನಾ ಇಲ್ಲಿ ಮಾಡಾತಿದ್ನಿ.
ಏನ ಯಾತನಂದ್ರ? ಏ, ಕಲ್ಲೋನ್ ಮಾಡ್ತೀವ, ಕಲ್ಲವತಿ ಬಿಟ್ಟಿ. ನೀ ಅಲ್ಲಿ ಏನ್ ಮಾಡತ್ತಿ ಹೇಳ್ಬೇಕು.
ನಾ ಇಡ್ಲಾಕ್ ಹೋಗಿದ್ನಿ ಅಲ್ಲಿ.
ಏನು? ಏನ ಏನ್ ಮಾಡತ್ತಿದ್ಯಾ? ಆ, ಗೊತ್ತಿಲ್ಲ. ಎದಕ್ ಬಂದ್ಯಾ? ಇವ್ ದೋಸ್ತ ಮೇಲೆ ಎದಕ್ ಬಂದ್ಯಾ? ಆ, ಎದಕ್ ಬಂದ್ಯಾ? ಇವ್ನ ಯಾಕೆ ಬಂದ್ಯಾ?
ಅಲ್ಲಿ ಅವ ಬಂದಿದ್ದ, ನಾನು ವಾದ ಹೋದ, ಅದಕ್ಕೆ ಬಂದಿನಿ ಅವನ್ ಜೋಡ.
ಅದಕ್ ಬಂದ್ಯಾ? ಬಾಪ ಹಂಗಾರ. ಯಾ ಹೊಕ್ಕಿನೇನ?
ಹೊಕ್ಕನ.
ಹಾ, ಹೋಗಿ ಅಮ್ಮ. ಏನ್ ಹೋಗ್ಯಾನು? ಇನ್ನೊಂದ್ ತಾಸು ಬಿಟ್ಟು ಹೇಳ್ತಾನು. ನಾ ಇಲ್ಲೇ ಹೊರಗೆ ಹೋಗಿರ್ತ, ಹಿಂದಾಸಿ ಎಬ್ಸ್ಕೊಂಡ್ ಹೋಗ. ಆತ, ಹೊಕ್ಕನ.
ಏನ್?
ಏನ ಇಲ್ಯಾಕ್ ಬಂದಿವ?
ಸುಮ್ಮ ಅಂದಿದ್ದ.